ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ, ಮೈಸೂರಲ್ಲಿ ಇದ್ದು ನಾನು ನೋಡಿರಲಿಲ್ಲ, ಅಷ್ಟು ಅದ್ಭುತವಾದ ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ. ಇದು ಸಿಟಿಯಿಂದ ಫೋರ್ ಕಿಲೋಮೀಟ್ರ್ ಆಗುತ್ತೆ, ಮೇನ್ ರೋಡಲ್ಲೇ ಇರೋದು. ಬಟ್ ನಾನು ಯಾವತ್ತೂ ಹೋಗಿರಲಿಲ್ಲ, ನಿನ್ನೆ ನೋಡೋಣ ಅಂತ ಹೋದ್ವಿ. ಅಲ್ಲಿ ಪಕ್ಷಿಧಾಮ ಇದೆ ಅಂತಲೇ ನಾನು ಹೋಗಿದ್ದು. ನನಗೆ ದೇವಸ್ಥಾನಗಳಿರೋದು ಅಷ್ಟಾಗಿ ಗೊತ್ತಿರಲಿಲ್ಲ. ಆದರೆ ಒಂದೇ ಇದರಲ್ಲಿ ಮೂರು ದೇವ್ರದ್ದು ಇದಿದೆ, ಹನುಮಾನು ಮತ್ತು ದತ್ತ ಮತ್ತು ತಿರುಪತಿ. ಎಷ್ಟು ಚೆನ್ನಾಗಿದೆ ಅಂದರೆ, ಇದು ದತ್ತ ಮಂದಿರಕ್ಕೆ ಹೋಗೋ ದಾರಿ. ಇಲ್ಲಿ ಒಳಗಡೆ ಹೋಗಿ, ಆದರೆ ದೇವಸ್ಥಾನಗಳೆಲ್ಲ ಫೋಟೋ ತೆಗಿಯೋಕೆ ಅಲೌ ಇಲ್ವಲ್ಲ, ಹಾಗೆ ಹೊರಗಡೆಯಿಂದ ತೋರಿಸ್ತಿದ್ದೀನಿ ನೋಡಿ. ನೇಚರ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತುಂಬ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ. ನಾವು ಅದೇ ಅಂದ್ಕೋತಾ ಇದ್ವಿ, ಮೈಸೂರಲ್ಲೇ ಇದ್ದು ಒಂದು ಸರಿನೂ ಹೋಗಿಲ್ವಲ್ಲ ಅಂತ. ನಾನು ಹೋಗಿ ದರ್ಶನ ತಗೊಂಡು ಬರ್ತೀನಿ. ಒಳಗಡೆ ಅಲಾವ್ ಇಲ್ಲ ಫೋಟೋ ಎಲ್ಲ ತೆಗಿಯೋಕ್ಕೆ, ಹಾಗಾಗಿ ದೂರಿಂದನೇ ನೋಡಿ. ತುಂಬ ದೊಡ್ಡ ದೇವಸ್ಥಾನ ಇದೆ. ನಾನು ಹೊರಗಡೆಯಿಂದನೇ ಸ್ವಲ್ಪ ವೀಡಿಯೋ ಮಾಡಿದೆ. ಅಲ್ಲಿ ಅಂದರು ಇಲ್ಲ ಒಳಗಡೆಯಿಂದ ತೆಗಿಬಾರ್ದು ಅಂತ ಬೋರ್ಡು ಹಾಕಿದ್ರು, ಹಾಗಾಗಿ ನಾನು ಒಳಗಡೆ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಶ್ರೀ ಗುರು ದತ್ತ ಅಂತ ಮಂದಿರ ತುಂಬ ಚೆನ್ನಾಗಿದೆ. ನಾನು ಹೋಗೇ ಇರಲಿಲ್ಲ. ನಾವು ಅದೇ ಅನ್ಕೋತಾ ಇದ್ವಿ, ಇಲ್ಲೇ ಇದ್ದು ಮೇನ್ ರೋಡಲ್ಲಿ ನೋಡ್ತಾ ಇದ್ವಿ, ಬಟ್ ಒಳಗಡೆ ಹೋಗಿರಲಿಲ್ಲ. ಇವಾಗ ಅದು ಸುಖವನ ಅಂತ ಒಂದು ಪಕ್ಷಿಧಾಮ ಇದೆ, ಅದು ನೋಡೋಣ ಅಂತ. ಇದು ಹೊರಗಡೆ ನೋಡಿ ಆಂಜನೇಯಂದು ಸ್ಟ್ಯಾಚು ಎಷ್ಟು ಚೆನ್ನಾಗಿದೆ ಅಲ್ವಾ. ಅಲ್ಲಿದ್ದು ನೇಚರ್ ನೋಡೋಕ್ಕೇ ಅಷ್ಟು ಚೆನ್ನಾಗಿದೆ, ನಂಗೆ ಅದೇ ತುಂಬ ಇಷ್ಟ ಆಯಿತು. ನೋಡಿ ಇದು ಎಲ್ಲ ಸ್ತಂಭಗಳು ಸ್ತಂಭಗಳು ಹೆಂಗಿದ್ದಾವೆ ಅಂತ, ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಒಳಗಡೆನೇ ಗೇಟ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಈ ಕಡೆನೇ ಅದು ಇದು ಇರೋದು ಪಕ್ಷಿಗಳದ್ದು. ಇದೇ ನೋಡೋಕ್ಕೆ ಅಂತ ಮೇನ್ ಹೋಗಿದ್ದು ನಾವು, ಬಟ್ ಅದು ಏನೋ ಕೆಲಸ ನಡೀತಾ ಇದೆ ಅಂತ ಕ್ಲೋಸ್ ಮಾಡಿದ್ದಾರೆ. ಇದಕ್ಕೆ ಹೋಗೋಕ್ಕೆ ನಾಲ್ಕು ದಾರಿಗಳಿದ್ದಾವೆ, ಬೇರೆ ದೇವಸ್ಥಾನಗಳ ಕಡೆಯಿಂದನೂ ಈ ಕಡೆ ಒಳಗಡೆ ಹೋಗ್ಬೋದು ಎಂಟ್ರೆನ್ಸು. ನೋಡಿ ಎಷ್ಟು ಚೆನ್ನಾಗಿದೆ. ಸಂಜೆ ಟೈಮ್ ಅಲ್ವಾ, ಇನ್ನೂ ಚೆನ್ನಾಗಿರುತ್ತೆ. ಅಲ್ಲಿ ಈಗ ಕಾರ್ತಿಕ ಶನಿವಾರ ಅಂತ ಎಲ್ಲ ಫುಲ್ಲು ದೀಪ ಹಚ್ಚಿದ್ರು ನೋಡಿ. ನೈಟ್ ಆದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಅಲ್ಲಿ. ಮೈಸೂರಲ್ಲೇ ಇರೋರು ಒಂದು ಸರಿ ಬಂದೋಗಿ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿದೆ.
ಇದು ನೋಡಿ, ಅದು ದೇವಸ್ಥಾನದ ಅಪೋಸಿಟೇ ಇರೋದು. ಮ ಇದು ಭರತನಾಟ್ಯದ ಇದು ನಡೀತಾ ಇತ್ತು, ವಸುಂಧರ ಪ್ರದರ್ಶನ ಕಲೆಗಳಂತ. ಇವರು ಐವತ್ತು ವರ್ಷದಿಂದ ಭರತನಾಟ್ಯ ಇದರಲ್ಲೇ ಇದ್ದಾರೆ. ಅದು ಸೆವೆಂಟಿ ಫೈವ್ ಇಯರ್ಸ್ದು ಬರ್ತಡೇ ಇದು ಪ್ರಾಕ್ಟೀಸ್ ನಡೀತಾ ಇತ್ತು. ಅವರು ಬ್ಲೂ ಕಲರ್ ಸೀರೆಯವರೇ ಅವ್ರ ಅಮ್ಮ ಅಂತೆ. ನಾನು ಯಾವತ್ತೂ ನೋಡಿರಲಿಲ್ಲ. ವಸುಂಧರ ಅಮ್ಮ ಅಂತೆ ಅವರು. ಅವ್ರದ್ದು ನಾಳೆ ಅಂದರೆ ಭಾನುವಾರ ಸೆವೆಂಟಿ ಫೈವ್ ಇಯರ್ಸ್ದು ಬರ್ತಡೇ ಅಂತೆ. ಹಾಗಾಗಿ ಎಲ್ಲ ಕಡೆ ಕೇರಳ, ಬೆಂಗಳೂರು ಎಲ್ಲ ಕಡೆಯಿಂದ ಭರತನಾಟ್ಯ ಡ್ಯಾನ್ಸರ್ಸ್ ಬಂದಿದ್ದರು. ಸಂಡೇ ನೈನ್ ತರ್ಟಿಗೆ ಪ್ರೋಗ್ರಾಮ್ ಇದೆ ಅಂತೆ. ಅದು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ನೋಡಿದ್ವಿ. ಭರತನಾಟ್ಯ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡೋಕ್ಕೆ. ಅವರು ಹೇಳ್ಕೊಡ್ತಾಯಿದ್ರು, ಇವರೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಇದ್ದರು ಅಲ್ಲಿ. ತುಂಬ ಖುಷಿ ಆಯಿತು ನನಗೆ ನೋಡಿ. ನೋಡಿ, ಅವರಮ್ಮ ಮಾಡ್ತಾ ಇರೋದು. ರಾವಣನ ಸಂಹಾರದ ಒಂದು ಇದು ಬರುತ್ತಲ್ಲ, ಅದನ್ನು ತೋರಿಸ್ಕೊಡ್ತಾ ಇದ್ರು ಅವರು.
ನೋಡಿ, ಇವಾಗ ಇನ್ನೊಂದು ದೇವಸ್ಥಾನ. ಇಲ್ಲೆಲ್ಲ ಗಾಡಿ ಪಾರ್ಕಿಂಗ್ ಎಲ್ಲ ಇದೆ, ಕೆಲಸ ನಡೀತಾ ಇದೆ ನೋಡಿ. ಇದು ಆಂಜನೇಯ, ಎಷ್ಟು ಚೆನ್ನಾಗಿದೆ ಅಲ್ವಾ ಆಂಜನೇಯ ಸ್ವಾಮಿದು. ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ. ಬಟ್ ಎಲ್ಲೂ ಫೋಟೋ ತೆಗಿಯೋಕೆ ಮಾತ್ರ ಅಲಾವಿಲ್ಲ. ಆದರೂ ನಾನು ಹೊರಗಡೆಯಿಂದ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ.
ನೋಡಿ, ಇದು ಸೆವೆನ್ ಏಳು ಗಂಟೆಗೆ ಆಂಜನೇಯ ದೇವಸ್ಥಾನದ ಇದು ಇದು ಇದೆಲ್ಲ ಇಲ್ಲಿ ಇದು ಇರುತ್ತಂತೆ, ಏನದು ಲೇಸರ್ ಲೇಸರ್ ಶೋ ಇರುತ್ತಂತೆ. ಬಟ್ ನಾ ಟೈಮ್ ಆಗುತ್ತೆ ಅಂತ ಬೇಗ ಬಂದೆ, ಅದಕ್ಕೆ ನಿಲ್ಲ. ಇನ್ನೊಂದು ಸರಿ ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ. ಕಾರ್ಯಸಿದ್ಧಿ ಹನುಮಾನ್ ಮಂದಿರ ಅಂತ. ಇಲ್ಲೂ ನೋಡಿ, ಅದು ಸುಖವನ್ನು ಹೋಗೋಕ್ಕೆ, ಪಕ್ಷಿಧಾಮಕ್ಕೆ ಹೋಗೋಕ್ಕೆ ಅಲ್ಲೂ ಒಂದು ಗೇಟ್ ಇದೆ. ಇದು ನೈಟು ಲೈಟ್ ಎಲ್ಲ ಇದು ಆಗ್ತಾ ಇದೆ.
ಮೂವಿ ಸುತ್ತುವರಿ.
ಏಳು ಏಳು ಗಂಟೆಯಾಗಿ ಹತ್ತು ನಿಮಿಷಕ್ಕೆ ಡ್ರೋನ್ ಶೋ ಇರುತ್ತಂತೆ.
ಕೈ ತಗೊಂಡ್ ಬರ್ಲಿ, ಕೈ ತಗೊಂಡು ಚಕ್ರ ಚಪ್ಪರ ಹಾಕೊಂಡ್ ಬರ್ತೇನೆ. ಬರ್ತೀರಿ ನೀನು?
ಎಲ್ಲ ಬೋರ್ಡ್ ಹಾಕಿದ್ರು, ಎಲ್ಲ ಹೇಳ್ತಾ ಇದ್ರು, ಬಟ್ ಟೈಮ್ ಆಗತ್ತೆ ಅಂತ ಬಂದ್ವಿ ನಾವು. ನೋಡಿ, ಇಲ್ಲೇ ಇದ್ದು ಈ ಥರ ಪ್ಲೇಸ್ ನೋಡೇ ಇರಲಿಲ್ಲ ನಾನು. ಎಷ್ಟು ಅದ್ಭುತವಾಗಿದೆ ಇದು.